ಬಸವೇಶ್ವರ ನಾಟಕಲಯ ದೇವಿಯ ವರದಾನಂದ ಬಸವರಾಜನ ಶ್ರೀ ಆಶೀರ್ವಾದದ ಕರಿಯಮ್ಮ ದೇವಿಯ ವರದಾನಂದ ನಟರಾಜನ ಶ್ರೀ ಆಶೀರ್ವಾದ. ನಾಟಕಲಯ ಪಂಚಾಕ್ಷರ ವಿಜಯ ನೀಡು ಪುಟರಾಜರ, ವಿಜಯ ನೀಡು ಪುಟರಾಜರ. ಓಂ ಗುರು ಬಸವೇಶ್ವರ. ಬಸವೇಶ್ವರನ ಗುರುದಯದಿಂದ ನಾಟ್ಯ ಸಂಸ್ಥೆಯು ಬೆಳಗಲಿ ಎಂದು. ಬಸವೇಶ್ವರನ ಗುರುದಯದಿಂದ ನಾಟ್ಯ ಸಂಸ್ಥೆಯು ಬೆಳಗಲಿ ಎಂದು. ಕರ್ನಾಟಕ ಮಹಾರಾಷ್ಟ್ರಗಳಲ್ಲಿ, ಕರ್ನಾಟಕ ಮಹಾರಾಷ್ಟ್ರಗಳಲ್ಲಿ ವಿಜಯ ಮೊಳಗಲಿ ದಯದಿಂದ, ವಿಜಯ ಮೊಳಗಲಿ ದಯದಿಂದ, ವಿಜಯ ಬೆಳಗಲಿ ದಯದಿಂದ. ಓಂ ಗುರು ಬಸವೇಶ್ವರ ನಾಟಕಲಯ ಪಂಚಾಕ್ಷರ ವಿಜಯ ನೀಡು ಪಂಚಾಕ್ಷರ, ವಿಜಯ ನೀಡು ಪುಟರಾಜರ. ಓಂ ಗುರು ಬಸವೇಶ್ವರ, ಓಂ ಗುರು ಬಸವೇಶ್ವರ, ಓಂ ಗುರು ಬಸವೇಶ್ವರ. ಹನುಮಪುರ ಗ್ರಾಮ ಹೆಸರಾಯಿತು ಹನುಮಪುರ ಗ್ರಾಮ. ಈ ಕನ್ನಡ ನಾಡಿನ ಕಲಾ ಪುಷ್ಪಗಳ ಹೆಮ್ಮೆ ನಮ್ಮಯ ಗ್ರಾಮ. ಹೆಸರಾಯಿತು ಹನುಮಪುರ ಗ್ರಾಮ, ಹೆಸರಾಯಿತು ಹನುಮಪುರ ಗ್ರಾಮ. ಜೈ ಭಾರತ, ಜೈ ಭಾರತ, ಜೈ ಭಾರತ. ನಮ್ಮ ತಾಯಿಯ ಬಲಗೈ ಬಂಟ ಸಂಗೊಳ್ಳಿ ರಾಯನ ಹುಟ್ಟಿದ ನಾಡು. ನಮ್ಮ ತಾಯಿಯ ಬಲಗೈ ಬಂಟ ಸಂಗೊಳ್ಳಿ ರಾಯನ ಹುಟ್ಟಿದ ನಾಡು. ಸಂಗೊಳ್ಳಿ ರಾಯನ ಹುಟ್ಟಿದ ನಾಡು. ಸಂಗೊಳ್ಳಿ ರಾಯನ ಹುಟ್ಟಿದ ನಾಡು. ಸಂಗೊಳ್ಳಿ ರಾಯನ ಕಲಾಪುಷ್ಪದ ಹೆಮ್ಮೆಯ ನಮ್ಮಯ ಗ್ರಾಮ. ಹೆಸರಾಯಿತು ಹನುಮಪುರ ಗ್ರಾಮ, ಹೆಸರಾಯಿತು ಹನುಮಪುರ ಗ್ರಾಮ.
ಜೈ ಭಾರತ, ಜೈ ಭಾರತ, ಜೈ ಭಾರತ. ಹುಟ್ಟು ಹಾಕಿದ ಪುಟ್ಟ ರಾಜರು ಹುಟ್ಟಿದ ನಾಡು, ಸಪ್ತ ಪರಿಗಳ ಹುಟ್ಟು ಹಾಕಿದ ಪುಟ್ಟ ರಾಜರು ಹುಟ್ಟಿದ ನಾಡು, ಪುಟ್ಟ ರಾಜರು ಹುಟ್ಟಿದ ನಾಡು, ಪುಟ್ಟ ರಾಜರು ಹುಟ್ಟಿದ ನಾಡು. ಕನ್ನಡ ರಾಯನ ಕಲಾ ಪುಸ್ತಕ ಹೆಮ್ಮೆಯ ನಮ್ಮಯ ಗ್ರಾಮ, ಹೆಸರಾಯಿತು ಹಮಪುರ ಗ್ರಾಮ, ಹೆಸರಾಯಿತು ಹಮಪುರ ಗ್ರಾಮ. ಜೈ ಭಾರತ, ಜೈ ಭಾರತ, ಜೈ ಭಾರತ. ಮಕ್ಕಳು ನಾವು, ಗುರು ಹಿರಿಯರಿಗೆ ಶಿರವನ್ನು ಬಾಗಿ ಶರಣನ್ನುವೆವು ನಾವು. ಬಸವೇಶ್ವರ ನಾಟಕ ಸಂಘ ಹನುಮಾಪುರ ಗ್ರಾಮ, ಚಿಕ್ಕ ಮಕ್ಕಳು ನಾವು, ಗುರು ಹಿರಿಯರಿಗೆ ಶಿರವನ್ನು ಬಾಗಿ ಶರಣನ್ನುವೆವು ನಾವು, ಶರಣನ್ನುವೆವು ನಾವು, ಶರಣನ್ನುವೆವು ನಾವು. ಕನ್ನಡ ನಾಡಿನ ಕಲಾ ಪುಸ್ತಕ ಹೆಮ್ಮೆಯ ನಮ್ಮಯ ಗ್ರಾಮ, ಹೆಸರಾಯಿತು ಹನುಮಾಪುರ ಗ್ರಾಮ, ಹೆಸರಾಯಿತು ಹನುಮಾಪುರ ಗ್ರಾಮ. ಜೈ ಭಾರತ, ಜೈ ಭಾರತ, ಜೈ ಭಾರತ.
ಈ ಬೆಳೆದು ನಿಂತ ಪೈರಿಗೆ ಈ ಎಳಮ ಸಿಸಿ ಗಡಬನ್ನು ಉಣಬಡಿಸು. ನಾನು ಮೇಲಿನ ಹೊಲಕ್ಕೋಗಿ ತಮ್ಮನನ್ನು ಕರೆದುಕೊಂಡು ಬರುತ್ತೇನೆ.
ಆಯ್ತು ಮಾಮ. ನಾನಂಬಿ ನಿಂತೆ ಕರುಣಿಸಿ ಕಾಯೇ ನನುವ ದೇವಿಯೇ, ಕರುಣಿಸಿ ಕಾಯೇ ನನುವ ದೇವಿ. ಓ ಜಗನ್ಮಾತೆ, ನಾನಂಬಿ ನಿಂತೆ. ತಾಯಿ ಚಾಮುಂಡಿಯ ಈ ಪ್ರತಿರೂಪ ಮಹಾದಾತೆ ಮೈಮಳು ನೀನೇ. ತಾಯಿ ಚಾಮುಂಡಿಯ ಈ ಪ್ರತಿರೂಪ ಮಹದಾತೆ ಮೈಮಳು ನೀನೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಕರುಣಿಸು ನೀ ತಾಯೇ. ಮೈಮಾವಂತೆ ಪರಮ ಪುನೀತೆ ಓ ದೇವಿ ನಿನ ಕರುಣೆ, ಓ ದೇವಿ ನಿನ ಕರುಣೆ, ಓ ದೇವಿ ನಿನ ಕರುಣೆ. ಓ ಜಗನ್ಮಾತೆ ನಾನಂಬಿ ನಿಂತೆ, ಓ ಜಗನ್ಮಾತೆ ನಾನಂಬಿ ನಿಂತೆ. ನೋಡು ದೇವಿಯೇ ಕರುಣಿಸಿ ತಾಯೇ ನಿನ್ನ ದೇವಿಯೇ. ಓ ಜಗನ್ಮಾತೆ, ಓ ಜಗನ್ಮಾತೆ, ಓ ಜಗನ್ಮಾತೆ. ಅಮ್ಮ ಭೂಮಾತೆ, ನಿನ್ನೊಡಲಿನಿಂದ ಸಡಗರದಿ ಹೊರ ಬಂದ ಈ ಜೋಳದ ಪೈರು ಈ ರೈತನ ಸಿರಿಯಾದುದಕ್ಕೆ ನಿನಗೆ ನನ್ನ ನಮಸ್ಕಾರಗಳು. ಹಗಲಿರುಳು ಶ್ರಮವಹಿಸಿ ದುಡಿದ ನನ್ನ ಗಂಡ ಬಾವ ಮೈದುನರು ಬೆಂದು ಬೆಂಡಾಗಿ ಹೋಗಿದ್ದಾರೆ. ಬರಗಾಲದ ಬವಣೆಗೆ ಸಿಕ್ಕು ರೈತನೇ ರಾಷ್ಟ್ರದ ಸಂಪತ್ತೆಂದು ಹಿಂಪಿನಿಂದ ಹಾಡಿ ಕೂಗುವ ಈ ಶಬ್ದವನ್ನು ಶಾಶ್ವತವಾಗಿ ಉಳಿಯುವಂತೆ ಹರಸಿ ಆಶೀರ್ವಾದಿಸಮ್ಮ ತಾಯಿ, ಆಶೀರ್ವಾದಿಸು. ಇದು ಈ ಸಂತಸದಿ ಈ ಎಳ್ಳ ಅಮಾವಾಸ್ಯೆಯ ಸಿಹಿ ಗಡಬನ್ನು ನಿನಗೆ ಸಿಂಪಡಿಸುವೆ ನೈವೇದ್ಯವಾಗಿ.
ಪರಿಮಳ, ಈ ಎಳಮ ಸಿಹಿ ಗಡಬನು ಉಣಬಡಿಸಿದೇನಮ್ಮ ಈ ಭೂಮಿ ತಾಯಿಗೆ?
ಬನ್ನಿ ಮಾಮ, ಈ ನಮ್ಮ ಸಿಹಿ ಊಟದಿಂದ ಈ ಭೂತಾಯಿ ಸಂತುಷ್ಟಳಾಗಿದ್ದಾಳೆ. ಬನ್ನಿ, ನೀವು ಕೂಡ ನಮನ ಸಲ್ಲಿಸಿರಿ ಈ ಭೂಮಿ ತಾಯಿಗೆ.
ಅಮ್ಮ ಸೃಷ್ಟಿ ಸಿರಿದೇವಿ, ಎಷ್ಟೊಂದು ವರ್ಣಿಸಲಿ ಈ ನಿನ್ನ ಸೃಷ್ಟಿ ಸೊಬಗನು. ಕಷ್ಟ ಕಾರ್ಪುಣ್ಯದಲ್ಲಿ ಕೈ ತೊಳೆತಿರುವ ಈ ನಿಷ್ಠೂರ ರೈತನಿಗೆ ನೀ ಅಷ್ಟ ದೇವತೆಯಾಗಿ ದೃಷ್ಟಿ ನೀಡಿದರೆ ಅಟ್ಟ ಆಸೆಯಿಂದ ನಿನ್ನನ್ನು ತೆಗಳಿ ಮೆರೆತ್ತಿರುವ ದುಷ್ಟ ಕರ್ಮಿಗಳನ್ನು ಕ್ಷಣದಲ್ಲಿ ಮೆಟ್ಟಿ ಸೀಳುತ್ತೇನೆ ಅರ್ಧ ನಿಮಿಷದಲ್ಲಿ. ಆದರೆ ಈ ಸದ್ಯಕ್ಕಿಲ್ಲ ಈ ರೈತನಿಗೆ ಬಲ. ಅದಕ್ಕಾಗಿ ಬೆಳೆದ ನಿಂತ ಬೆಳೆಗೆ ಸಂತುಷ್ಟಳಾಗಿ ಶಮ ಈ ನಿನ್ನ ರೈತ ಮಕ್ಕಳನ್ನು.
ಇದೇನು ಮಾಮ ನಿನ್ನ ಸವಾಲು ಈ ತಾಯಿ ಜೊತೆ?
ಹೌದಮ್ಮ ಪರಿಮಳ, ಹೌದು. ಹುಟ್ಟಿ ಸಾಯುವ ಈ ಜನ ಜಂಗುಳದಲ್ಲಿ ನಂಜಾಗಿ ಹರಿಯಬಾರದಮ್ಮ ನಮ್ಮ ಹಾಲಿನಂತ ಸಂಸಾರ. ಕಳ್ಳ ಕದಿಮರ ಜಂಜಾಟದಲ್ಲಿ ಅಂಜದೆ ಅಳುಕದೆ ತಲೆ ಎತ್ತಿ ಬಾಳಬೇಕಮ್ಮ ಈ ರೈತ.
ಅಂದರೆ ರೈತನಿಗೆ ಆಪತ್ತು ತರುವ ಹಂದಿಗಳು ಇದ್ದಾರೆ ಈ ಸಮಾಜದಲ್ಲಿ.
ಇದ್ದಾರಮ್ಮ, ಇದ್ದಾರೆ, ತುಂಬಿ ತುಳುಕುತ್ತಿದ್ದಾರೆ. ನಾನೊಬ್ಬ ರೈತನೆಂದು ತಲೆ ಎತ್ತಿ ಬಾಳುವರ ಕತ್ತನ್ನೇ ತೆಗೆಯಲು ಸದಾ ಕತ್ತಿ ಹಿಡಿದಿದ್ದಾರೆ ಈ ಸಮಾಜ ಘಾತಕರು.
ಅಂತ ದುಷ್ಟರನ್ನು ಹತ್ತಿಕ್ಕುವ ಸೂರ ಇನ್ನು ಹುಟ್ಟಿಲ್ವೇ ಮಾಮ ಈ ಭೂಮಿಯಲ್ಲಿ?
ಹುಟ್ಟಿದಾರಮ್ಮ, ಹುಟ್ಟಿದ್ದಾರೆ. ಹತ್ತಿಗೆ ಎಂಬವಳು ನೀನು ಅವನಿಗೆ ಎತ್ತ ತಾಯಿಯಾಗಿ ನೀನು ಅವನಿಗೆ ತುತ್ತು ಮಾಡಿ ಉಣಿಸಿದರೆ ಈ ಸಮಾಜವನ್ನೇ ಮೆಟ್ಟಿ ಅಟ್ಟ ಹಾಸುವುದರಿಂದ ಪುಟಿ ಪುಟಿದು ಹಾರಾಡುತ್ತಿರುವ ಕೆಟ್ಟ ಹುಳಗಳನ್ನು ಕ್ಷಣದಲ್ಲಿ ಮೆಟ್ಟಿ ಸೀಳುತ್ತಾನೆ ಆ ನನ್ನ ತಮ್ಮ ಶಿವರಾಮ.
ಅಂದರೆ ಆ ಶಿವರಾಮ
ತಂದೆ ತಾಯಿಗಳ ಇಲ್ಲದ ಪರದೇಶಿಯಮ್ಮ. ಅಂದರೆ ನಾನು ಸಾಕಿದ ನನ್ನ ಹೆಮ್ಮೆ ತಮ್ಮ.
ಯಾಕೆ ಬಲರಾಮರಲ್ಲಿ ಆ ಪ್ರತಿಭೆ ಇಲ್ಲವೇ?
ಅವನ ಇದೇ ಮಾ ಇದೆ, ಆದರೂ ಅವನದು ದುಡುಕುವ ಸ್ವಭಾವ. ಮೇಲಾಗಿ ಅವನು ರಾಜಕಾರಣಿ ಅಲ್ಲವೇ?
ಆದರೂ ಸ್ವಂತ ಮಗನ ಅಭಿಮಾನಕ್ಕಿಂತ ನೀವು ಸಾಕಿದ ಕುನ್ನಿಯೇ ಮೇಲೆ.
ಯಾವಾಗಲೂ ಅವನ ಮೇಲೇನೆ ಹೆಚ್ಚು ಪ್ರೀತಿ. ಯಾಕಂದರೆ ನಾನು ರಾಜಕಾರಣಿಯಲ್ಲವೇ?
ಹಾಗೇನಿಲ್ಲ, ಹಾಗೇನಿಲ್ಲ ಬಾಸೋದರ.
ಇರಲಿ, ಈ ಪೂಜೆಗೆ ತಮ್ಮನಿಲ್ಲವೇ?
ಅದು ಯಾವುದೋ ಮೀಟಿಂಗ್ ಅಂತ ಹೋದವನು ಇನ್ನೂ ಬಂದೇ ಇಲ್ಲ.
ಮಾಮ, ಅದೋ ನೋಡ್ರಲ್ಲಿ, ಶಿವರಾಮನನ್ನು ನೆನೆಸುವಷ್ಟರಲ್ಲಿ ಬಂದೇ ಬಿಟ್ಟ.
ಅತ್ತಿಗೆ.
ಬಾರಪ್ಪ, ಈಗ ಬಂದೇನಪ್ಪ.
ಹೌದಣ್ಣ, ಈಗಲೇ ಬಂದೆ.
ಇದೇನಪ್ಪ ನಿನ್ನ ಮೈಯಲ್ಲಿ ಗುಲಾಲು?
ಇದು ಜನ ಮೆಚ್ಚಿದ ಆಶೀರ್ವಾದದ ಧೂಳನ್ನ ನೀನೊಬ್ಬ ಈ ರಾಜ್ಯದ ಹಿಂದುಳಿದ ಜನಾಂಗಕ್ಕೆ ನಾಯಕನಾಗೆಂದು ಹರಿಸಿ ಜನಸೇವಾ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರಣ್ಣ.
ಸಂತೋಷ ಸೋದರ, ಸಂತೋಷವಾಯಿತು. ಈ ನಿನ್ನ ಅಣ್ಣನೊಬ್ಬ ಈ ರಾಜ್ಯದ ರೈತರ ಹಿತರಕ್ಷಣಾ ಸಂಘದ ಅಧ್ಯಕ್ಷ, ನೀನೊಬ್ಬ ಈ ಜನಸೇವಾ ಸಮಿತಿ ಅಧ್ಯಕ್ಷ. ಈ ನಿಮ್ಮ ಇಬ್ಬರನ್ನು ಪಡೆದ ನನ್ನ ಜನ್ಮ ಸ್ವಾರ್ಥಕ ಆಯ್ತಪ್ಪ, ಸ್ವಾರ್ಥಕ ಆಯ್ತು.
ಹೌದು, ಈ ಬಂದೂಕು ನಿನಗೆಲ್ಲಿಂದ ಬಂತಪ್ಪ?
ಇದೊಂದು ವಿಚಿತ್ರ ಸಂಗತಿ ಅಮ್ಮ. ನಾನು ಈ ಜನತೆಯನ್ನು ಆಯ್ಕೆ ಮಾಡಿ ಸಂತೋಷದಲ್ಲಿ ನಾನು ಈ ಜನತೆಯನ್ನು ಉದ್ದೇಶಿಸಿ ಮಾತನಾಡುವಾಗ ನನ್ನ ನುಡಿ ಕೇಳಿದ ಅಬ್ಬರದಲ್ಲಿ ಈ ಸಂಘದ ಅಭಿಮಾನಿ ಒಬ್ಬ ಸರ್ಕಾರದ ಹುಕುಂ ಪ್ರಕಾರ ಇದನ್ನು ನನ್ನ ರಕ್ಷಣೆ ಕಾಣಿಕೆಯಾಗಿ ಕೊಟ್ಟ.
ಏನೆಂದು?
ಅಂದರಿಗೆ ಉರುಗೋಲಾಗಿ ಚಂದದಿಂದ ಸಾಗುವ ಸಂಸಾರದಲ್ಲಿ ವಿಷಬಿಂದು ಹಾಕುವ ಆ ಮದಾಂಧರಿಗೆ ನೀನು ಚಂದ್ರಶೇಖರನಾಗಿ, ನಾಡಿನ ಗರತಿಯರ ಕರಳು ಕೊರಿಯುವ ದುಷ್ಕರ್ಮಿಗಳಿಗೆ ನೀನು ಕರಾಳ ಸರ್ಪವಾಗಿ, ನಿತ್ಯ ಸತ್ಯದ ಮೇಲೆ ಕಾಲಿಟ್ಟು ಮೆರೆಯುವ ಆ ಬಂಡರಿಗೆ ನೀ ಹಠಯೋಗಿ ಶಿವನಾಗಿ ಈ ಸಮಾಜ ಸೇವೆ ಮಾಡೆಂದು ಇದನ್ನು ನನ್ನ ರಕ್ಷಣೆ ಕಾಣಿಕೆಯಾಗಿ ಕೊಟ್ಟ.
ಸಂತೋಷವಾಯಿತು ಸೋದರ, ಸಂತೋಷವಾಯಿತು. ಈ ಎಲ್ಲ ನುಡಿ ಮುತ್ತುಗಳು ನಿನ್ನ ಎತ್ತ ತಾಯಿ ನಿರ್ಮಿಸಿದ ರಕ್ತದ ಕಣಗಳು. ಈ ಕಣಗಳೆಲ್ಲ ನಿನ್ನಲ್ಲಿ ಸೇರ್ಪಡೆ ಆಗಿ ಈ ಸಮಾಜವನ್ನೇ ಮೆಟ್ಟಿ ಅಟ್ಟಹಾಸದಿಂದ ಪುಟಿ ಪುಟಿದು ಹಾರಾಡುತ್ತಿರುವ ಕೆಟ್ಟ ಹುಳಗಳನ್ನು ಮೆಟ್ಟಿಸಿಳ್ಳು ಈ ಸಮಾಜದಲ್ಲಿ.
ಈ ಅಣ್ಣಂದಿರೆಂಬ ಅಂಕುಶಕ್ಕೆ ತಲೆಬಾಗಿ ಮಳ್ಳು ಜನರಿಗೆ ಮಂಕು ಬೂದಿಯನ್ನು ಎರಚಿ ನಿಷ್ಠಾವಂತ ಜನರಿಗೆ ಅರಚಿ ಮಾತನಾಡುವ ಈ ಸಮಾಜದ ಕೇಡಿಗಳಿಗೆ ಒಳ್ಳೆ ನಾಯಕನಾಗಿ ಬಾಳಪ್ಪ.
ಆಯ್ತು ಅತ್ತಿಗೆ, ಅಣ್ಣನೆಂಬ ಈ ಹುಲಿ ನನ್ನ ಬಲಗೈಯಾದರೆ ಹೋರಾಟದಿಂದ ಬಡ ಜನರ ನೆತ್ತಿಯ ಮೇಲೆ ಕಾಲಿಟ್ಟು ಮೆರೆಯುವ ಆ ಕಟುಕ ನನ್ನ ಮಕ್ಕಳ ಗಂಟಲ ಕೊಳವೆಯನ್ನು ಸೀಳಿ ಆ ರಕ್ತದಿಂದ ಮುಂದೆ ಈ ಭೂತಾಯಿಗೆ ರಕ್ತ ಲೇಪನೆ ಮಾಡಿ ಈ ಹಿರಿಯಣ್ಣನ ಹೆಸರಿನೊಂದಿಗೆ ಈ ವಂಶದ ಕೀರ್ತಿಯನ್ನು ಬೆಳೆಸದಿದ್ದರೆ ನಾ ನಿಮ್ಮ ಸಹೋದರ ಶಿವರಾಮನೇ ಅಲ್ಲ. ಇದು ನಿಮ್ಮೆಲ್ಲರ ಪಾದದಾನಿಯಾಗಿ.
ಎದ್ದೇಳು ಸೋದರ, ಎದ್ದೇಳು. ಶಿವರಾಮನೆಂಬ ನಿನ್ನ ಕೀರ್ತಿ ಸುವರ್ಣಾಕ್ಷರದಿಂದ ಬರೆದಿಟ್ಟು, ಜನ ಮೆಚ್ಚಿದ ನಾಯಕನೆಂಬ ನಿನ್ನ ಉಸಿರು ಸುವರ್ಣಾಕ್ಷರದಿಂದ ಬರೆದಿಟ್ಟು, ಈ ನಿನ್ನ ಹೆಸರು ಆಕಾಶದತ್ತಾರಲಿ. ಇದೇ ನಿನ್ನ ಅಣ್ಣನ ಆಶಯದ ನುಡಿ. ಬಾ, ಈ ಸಿಹಿ ಹಬ್ಬದೊಂದಿಗೆ ನಮ್ಮೊಂದಿಗೆ ಆಡಲು.
ಹಾ ಅಣ್ಣ, ನಾಳೆನೇ ಹೊಸ ಮನೆ ಓಪನಿಂಗ್ ಮಾಡಬೇಕಾಗಿದೆ. ಈಗಾಗಲೇ ಎಲ್ಲ ಮಿನಿಸ್ಟರ್ಗೆ ಹೇಳಿದ್ದೇನೆ, ತಮ್ಮನನ್ನು ಕರೆದುಕೊಂಡು ಹೋಗಿ ಎಲ್ಲ ವ್ಯವಸ್ಥೆಯನ್ನು ಮಾಡು. ನಾನು ಆಮೇಲೆ ಬರುತ್ತೇನೆ.
ಆಯ್ತಪ್ಪ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳು ಮುಳುಗಿ ಏಳುತ್ತಾ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ ಏಕೆ? ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ.